ಓ, ಮಳೆ ಬರ್ತಾ ಇರಂಗಿದೆ, ಮಳೆ ಮಳೆ ಬೇರೆ ಬರಂಗೈತೆ. ಬೆಂಗಳೂರಲ್ಲಿ ವಾಸ ಮಾಡೋ ಕೆಲವು ಏರಿಯಾದ ಜನಗಳಿಗೆ ಮಳೆ ಬಂದರೆ ಸಾಕು ಆತಂಕ ಆಗುತ್ತೆ, ಬೇಜಾರಾಗುತ್ತೆ, ಯಾಕಾದರೂ ಬಂತಲ್ಲಪ್ಪ ಈ ಮಳೆ ಅಂತ. ಯಾಕೆ ಅಂತ ಅಂದರೆ ಎಲ್ಲಿ ನಮ್ಮನೆ ಒಳಗಡೆ ನೀರು ನುಗ್ಬಿಡುತ್ತೋ ಅನ್ನೋ ಭಯ ಅವ್ರಿಗೆ, ಎಲ್ಲಿ ರೋಡಲ್ಲೆಲ್ಲ ನೀರು ನಿಂತ್ಕೊಬಿಡುತ್ತೋ. ಆದರೆ ನಾನು ತೋರಿಸ್ತಾ ಇರೋ ಈ ಏರಿಯಾದಲ್ಲಿ ಎಷ್ಟೇ ಮಳೆ ಬರಲಿ, ಎಷ್ಟೇ ಮಳೆ ಹುಯ್ಲಿ, ಎಷ್ಟಾದರೂ ಹುಯ್ಲಿ, ಇಲ್ಲಿ ಅವ್ರಿಗೆ ಏನೂ ಆಗಲ್ಲ, ಎಲ್ಲ ಹೊಂಟೋಗುತ್ತೆ ನೀರೆಲ್ಲ ಹರ್ಕೊಂಡು. ಯಾಕೆ ಅಂತ ಅಂದರೆ ಅಷ್ಟೊಂದು ಇಳಿಜಾರಿದೆ, ಅಂದರೆ ಅಷ್ಟೊಂದು ಅಪ್ ಆ್ಯಂಡ್ ಡೌನ್ ಇದೆ ಇಲ್ಲಿ. ನಿಜವಾಗ್ಲೂ ಇಂಥ ಏರಿಯಾನ ನೀವು ನೋಡಿದ್ರ ಎಲ್ಲಾದರೂ? ಯಾವ ಏರಿಯಾ ಗೊತ್ತಾ? ಮೂಡಲಪಾಳ್ಯ ಅಂತ ಬೆಂಗಳೂರಲ್ಲಿ ಇದೆ ಅದು. ವಿಜಯನಗರದಿಂದ ನಿಮಗೆ ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಷ್ಟೊಂದು ಡೌನ್ ಇದ್ದರೆ ಎಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಎಲ್ಲ ಹೊಂಟೋಗುತ್ತೆ. ಎಷ್ಟೇ ಮಳೆ ಹೋದ್ರೂ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ನೀರು ನಿಂತ್ಕೊಳ್ಳಲ್ಲ ಈ ಏರಿಯಾದಲ್ಲಿ. ಇಷ್ಟು ಡೌನ್ ಇದೆ ಅಂತ ಅಂದರೆ ನಿಮಗೆ, ನೀವು ಏನಾದರೂ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಾದರೂ ಬಿದ್ದಿದ್ದೋದ್ರೆ ಕೆಳಗಡೆ ನಿಮ್ಮ ಮನೇಲಿ ಹೋಗಿ ನೀವು ಹೇಳ್ತೀರ, ಅಷ್ಟು ಉಳ್ಕೊಂಡು ಹೋಗ್ಬಿಡ್ತಾ. ಅಷ್ಟೊಂದು ಇಳಿಜಾರು, ಅಂದರೆ ಅಪ್ಪು ಅಪ್ಪು ಇದೆ, ಡೌನು ಇದೆ. ನೋಡಿ, ನೋಡ್ತಾ ಇದ್ದೀರಾ ಯಾವ ಥರ ಇದೆ. ಬಟ್ ಇಲ್ಲಿ ಬಿದ್ದಿರೋ ಮಳೆ ನೀರೆಲ್ಲ ಎಲ್ಲೋಗುತ್ತೆ ಅಂತ ಅಂದರೆ ನಿಮ್ಗೆ ಆಮೇಲೆ ಹೇಳ್ತೀನಿ, ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಅದು ಎಲ್ಲಿ ಹೋಗ್ತಾ ಇರುತ್ತೆ ಅಂತ. ಅಷ್ಟೊಂದು ಇಳಿಜಾರಿದು. ಹಾಗಾದರೆ ನೀವು ಕೇಳ್ಬೋದು ನನ್ನನ್ನು, ಯಾವುದಪ್ಪ ಇದು ಏರಿಯಾ ಮೂಡ್ಲುಪಾಳ್ಯ ಅಂತೀಯ, ಇದೆಲ್ಲಿ ನಾನು ನೋಡೇ ಇಲ್ವಲ್ಲ, ಯಾವ ಕಡೆ ಇದೆ ಇದು ಅಂತ. ಬೆಂಗಳೂರಲ್ಲಿ ನೀವು ವಿಜಯನಗರ ನೋಡಿದರೆ ನಿಮಗೆ ಅದರ ಪಕ್ಕದಲ್ಲೇ ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇದು. ಮತ್ತು ನೀವು ಅಕ್ಕಪಕ್ಕ ಇಲ್ಲಿ ನಾಗರಬಾವಿ ಅಕ್ಕಪಕ್ಕದಲ್ಲೇ ಇರೋದು ಇದು. ನಾಗರಬಾವಿ ರಿಂಗ್ ರೋಡ್ ಇದೆಯಲ್ಲ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಒಳಗಡೆ ಬಂದರೆ ಇದು ಮೂಡ್ಲುಪಾಳ್ಯ ಸಿಗುತ್ತೆ. ಇಲ್ಲಿ ಏನಂದರೆ ತುಂಬ ಇಳಿಜಾರಿದು. ಇದು ಮೂಡ್ಲುಪಾಳ್ಯ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಸರ್ಕಲ್ ಇದು. ಇಲ್ಲಿಂದ ನೀವು ರೈಟ್ ಸೈಡ್ ಹೋದರೆ ವಿಜಯನಗರ ಹೋಗ್ತೀರಾ.
ಏ ನೋಡಿ, ನೋಡ್ತಾ ಇದ್ದೀರಾ, ಪ್ರತಿಯೊಂದು ರೋಡು ಅಷ್ಟೇ, ಎಲ್ಲ ಡೌನು ಮತ್ತು ಇಲ್ಲಾಂದರೆ ಅಪ್ಪು, ಮೇಲೆ ಹತ್ತಬೇಕು, ಇಲ್ಲಾಂದರೆ ಕೆಳಗಡೆ ಇಳೀತಾ ಇರಬೇಕು. ಇಲ್ಲೇನಾದ್ರು ನೀವು ಗಾಡಿ ಓಡಿಸ್ಕೊಂಡು ಟೂ ವೀಲರ್ ಓಡಿಸ್ಕೊಂಡು ಹೋದರೂ ನಿಮಗೆ ಭಯ ಆಗ್ಬಿಡುತ್ತೆ ಒಂದೊಂದ್ಸಲ, ಎಲ್ಲಾರ ಬ್ರೇಕ್ ಫೇಲ್ ಆಗ್ಬಿಟ್ರೆ ಎಲ್ಲಾರ ಹೋಗಿ ಗುದ್ಬಿಡ್ತೀವೇನೋ ಅಂತ. ಆದರೆ ಅಷ್ಟೊಂದು ರೋಡು ಅಂದರೆ ಅದರಿಂದನೇ ಇಲ್ಲಿ ಯಾವುದೇ ಒಂದು ತೊಟ್ಟು ನೀರು ನೀವು ಎಷ್ಟೇ ಮಳೆ ಹೋದರೂ ನಿಲ್ಲಲ್ಲ ಇಲ್ಲಿ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇದು ಏರಿಯಾ ಏನಂತಂದರೆ ಮೂಡ್ಲಪಾಳ್ಯ ಒಂದು ಮೂವತ್ತು ವರ್ಷಗಳ ಹಿಂದೆ ಇದು ತುಂಬಾ ಹಾಳಾಗಿತ್ತು. ಆವಾಗೆಲ್ಲ ಇಲ್ಲಿ ಕಾಲಿಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಗಲೀಜಾಗಿತ್ತು. ಬಟ್ ಆದರೆ ಈಗ ತುಂಬಾ ಎಷ್ಟು ನೀಟಾಗಿದೆ ನೋಡಿ, ಯಾವ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇವಾಗ ಏರಿಯಾ. ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಇದೇ ಮಾರ್ಕೆಟ್. ಇದು ಮೂಡ್ಲುಪಾಳ್ಯದಲ್ಲಿ ಮಾರ್ಕೆಟು ತುಂಬ ಕ್ಲೌಡ್ ಇರುತ್ತೆ. ನೀವು ಸಾಯಂಕಾಲ ಏನಾದರೂ ಬಂದುಬಿಟ್ರೆ ಇಲ್ಲಿಗೆ ತುಂಬಾ ಕ್ಲೌಡ್ ಇರುತ್ತೆ ಇಲ್ಲಿ, ಕಾಲಿಡೋಕ್ಕೂ ಜಾಗ ಇಲ್ಲ. ನೋಡಿ, ಮಾರ್ಕೆಟ್ ಏಕ ಬರೀ ಮಾರ್ಕೆಟೇನೆ ಇದು. ಇದನ್ನು ಮೊದಲು ನಾವೆಲ್ಲ ಟೆಂಟ್ ರೋಡ್ ಅಂತ ಕರಿತಾ ಇದ್ದೋ. ಇಲ್ಲಿ ಒಂದು ಟೆಂಟ್ ಇತ್ತು ಇಲ್ಲಿ ಆವಾಗ, ಥಿಯೇಟ್ರಲ್ಲ ಟೆಂಟ್ ಅದು, ಅದನ್ನು ಇದಕ್ಕೆ ಇದು ಟೆಂಟ್ ರೋಡು ಅಂತ ಕರಿತಾ ಇದ್ದೋ. ಇವಾಗ ಇದು ಮಾರ್ಕೆಟ್ ಅಂತೂ ತುಂಬ ಫೇಮಸ್ ಆಗಿಬಿಟ್ಟಿದೆ ಇಲ್ಲಿ. ಜನಗಳು ಕ್ಲೌಡು ಒಟ್ಟಿನಲ್ಲಿ ಇದು ತುಂಬಾ ಕ್ಲೌಡ್ ಇದೆ. ಇದು ಒಳ್ಳೆ ವ್ಯಾಪಾರ ಆಗುತ್ತೆ ಒಟ್ಟಿನಲ್ಲಿ. ಇಲ್ಲಿ ಏನಾದರೂ ನೀವು ಅಂಗಡಿ ಅಂಗಡಿ ಮಾಡಿದ್ರೆ ಒಳ್ಳೆ ವ್ಯಾಪಾರ ಅಂತೂ ಚೆನ್ನಾಗಿರುತ್ತೆ. ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೆ ಅಲ್ಲಿ ವ್ಯಾಪಾರ ಆಗೇ ಆಗುತ್ತೆ. ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಅಂಗಡಿಗಳು, ಏಕ ಅಂಗಡಿ.
ನೋಡಿ, ಇದು ನೋಡ್ತಾ ಇದ್ದೀರಲ್ಲ, ಎಲ್ಲೋದ್ರೂ ಅಷ್ಟೇ ಪ್ರತಿಯೊಂದು ರೋಡು ಅಷ್ಟೇ ಇಳಿಜಾರು ಡೌನ್ ಇದೆ. ನೋಡಿ, ಆ ಕಡೆಯಿಂದ ಒಂದು ನೋಡಿ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ ಅಪಾರ್ಟ್ಮೆಂಟ್, ಅದು ಬಿ ಡಿ ಎದದು ಬಿ ಡಿ ಎದು ಅಪಾರ್ಟ್ಮೆಂಟ್ ಅದು. ನೋಡಿ, ಆ ಕಡೆಯಿಂದ ವೆಹಿಕಲ್ ಬರುತ್ತೆ ಇವಾಗ. ನೋಡಿ ಎಷ್ಟು ಅಪ್ಪಿದೆ ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಹಿಂದೆ ಹೊಂಟೋಗುತ್ತೆ ಗಾಡಿ. ಆ ಥರ ಇಲ್ಲಿ ಆ ಥರ ಇದು ಏರಿಯಾ ಪೂರ್ತಿ ಇದೇ ಥರ ಇರೋದಿಲ್ಲಿ. ಇಲ್ಲಿ ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಒಂದು ವಿಶೇಷವಾದ ವಿಡಿಯೋ ನಿಮ್ಗೆ ತೋರಿಸ್ಬೇಕು. ಈ ಬೆಂಗಳೂರಲ್ಲಿ ಯಾವ್ಯಾವ ಥರ ಏರಿಯಾಗಳಿವೆ ಅನ್ನೋದನ್ನು ನೀವು ತಿಳ್ಕೊಳ್ಳಿ ಅಂತ ಅಷ್ಟೇ. ನೋಡಿ, ನೀವು ಹಿಂಗೆ ಸ್ಟ್ರೈಟ್ ಹೋದರೆ ಮೇಲೆ ನಾಗರಬಾವಿ ರಿಂಗ್ ರೋಡ್ ಕಡೆ ಹೋಗ್ತೀರಾ, ಸ್ಟ್ರೈಟ್ ಹೋಗ್ಬೇಕು. ಮತ್ತು ಈ ಕಡೆ ರೈಟ್ಗೆ ಹೋದರೆ ನೀವು ಮತ್ತೆ Moodlapalya main road, straight Moodlapalya main ರೋಡ್ಗೆ ಹೋಗ್ತೀರಾ. ಮತ್ತು ರೈಟ್ ತೊಗೊಂಡ್ರೆ ಅಲ್ಲಿ ನಾ ತಿರ್ಗಾ ನಾಗರಬಾವಿ ಕಡೆನೇ ಬರ್ತೀರಾ. ನೋಡಿ, ಇದೇನು ನೋ ನಾನು ನಿಮಗೆ ತೋರಿಸಿದ್ನಲ್ಲ, ಆ ನೀರೆಲ್ಲ ಎಲ್ಲೋಗುತ್ತೆ ಅಂತ ಅಂದರೆ ನೋಡಿ, ಇದೇನೇ ರಾಜ್ ಕಾಲುವೆ. ಅಲ್ಲಿಂದ ಬಿದ್ದಿರೋ ನೀರೆಲ್ಲ ಸ್ಪೀಡಾಗಿ ಬಂದು ಇಲ್ಲಿ ಹೊಂಟೋಗುತ್ತೆ ಮೈಸೂರು ರೋಡ್ ಕಡೆಗೆ. Friends, bye, take care. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.